ಸ್ನೇಹಿತರ, welcome back to Mahi Masters YouTube channel. ನಾನು ನಿಮ್ಮ ಮಹಿಗೌಡ ಮಾತಾಡ್ತಿರೋದು. ಇವತ್ತು ಬರುವಂತಹ K C E T twenty twenty five result ಅನ್ನ ಎಲ್ರಿಗಿಂತ ಮುಂಚೆ ಯಾವ ರೀತಿ ನೋಡೋದು ಅಂತ ಹೇಳ್ಬಿಟ್ಟು ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸಾಕಷ್ಟು ಸ್ಟೂಡೆಂಟ್ಸು ರಿಸಲ್ಟ್ ಅನ್ನ ಎಲ್ಲಿ ಅನೌನ್ಸ್ ಮಾಡ್ತಾರೆ, ಮೊಬೈಲಲ್ಲೇ ನೋಡ್ಬೋದಾ, ಇಲ್ಲ ಅಂತಂದ್ರೆ ಸೈಬರ್ಸ್ಗೆ ಏನಾದರೂ ಹೋಗ್ಬೇಕಾ ಏನು ಅಂತ ಕೇಳ್ತಿದ್ರು. ಸೊ ಎಲ್ಲದ್ರ ಬಗ್ಗೆನೂ ಇವತ್ತಿನ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಕ್ಲಾರಿಫಿಕೇಶನ್ ಅನ್ನ ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೋಡಿ, ಸಾಕಷ್ಟು students K C E T twenty twenty five result ಇವತ್ತು ಹಂಡ್ರೆಡ್ ಪರ್ಸೆಂಟ್ ಬರುತ್ತಾ ಅಂತ ಕೇಳ್ತಿದ್ದಾರೆ. ಹೌದು, ಹಂಡ್ರೆಡ್ ಪರ್ಸೆಂಟ್ ಬರುತ್ತಾ. ನೀವು ಕೆ ಇ ಎ ವೆಬ್ಸೈಟಿಗೆ ಬಂದು ನೀವು ಅಬ್ಸರ್ವ್ ಮಾಡೋದಾದ್ರೆ ಇಲ್ಲಿ ನಿಮಗೆ ಕೆ ಇ ಎ ವೆಬ್ಸೈಟ್ ಅಲ್ಲಿ ಯಾವುದೇ ತರದ ಅಫಿಷಿಯಲ್ ಆಗಿ ಒಂದು ನೋಟಿಫಿಕೇಶನ್ ಆದ್ರೆ ರಿಲೀಸ್ ಮಾಡಿಲ್ಲ. ಬಟ್ ನಿಮಗೆ ಕೆ ಇ ಎ ಕಡೆಯಿಂದಾನೇ ಒಂದು ಕನ್ಫರ್ಮೇಶನ್ ಅನ್ನ ಮಾಡಿದ್ದಾರೆ. ನೀವು ಅಬ್ಸರ್ವ್ ಮಾಡಬಹುದು, ಟ್ವಿಟರ್ ಅಲ್ಲಿ ನೀವು ನೋಡಬಹುದು. ಇದು ಕೆ ಇ ಎ ಅವರ ಅಫಿಷಿಯಲ್ ಟ್ವಿಟರ್ ಪೇಜ್ ಆಗಿರುತ್ತೆ. ಇಲ್ಲಿ ನೀವು ಅಬ್ಸರ್ವ್ ಮಾಡೋದಾದ್ರೆ U G C E T twenty five results will be announced on May twenty four from two P M ಅಂತ ಇದೆ. Higher Education Minister Doctor M C Sudhakar will declare them at eleven thirty A M at the K E A office. Result links given to go live post two P M ಅಂತ ಇದೆ. ಓಕೆನಾ? ಇವತ್ತು ಒಂದು ಕೆ ಇ ಆಫೀಸಲ್ಲಿ ಹನ್ನೊಂದುವರೆಗೆ ಹೈಯರ್ ಎಜುಕೇಶನ್ ಮಿನಿಸ್ಟರ್ ಕಡೆಯಿಂದ ಕೆ ಇ ಕೆ ಸಿ ಇ ಟಿ results ಅನ್ನಾದ್ರೆ announce ಮಾಡ್ತಾರೆ. ಅದಾದ್ಮೇಲೆ ನೆಕ್ಸ್ಟ್ ನಿಮ್ಗೆ ನಿಮ್ಮ ಒಂದು ವೆಬ್ಸೈಟ್ಸ್ಗೆ ನೀವು ಮೊಬೈಲ್ ಅಲ್ಲಿ ಯಾವ ರೀತಿ ನೋಡೋದು ಅಂತ ಹೇಳ್ಬಿಟ್ಟು ಮುಂದೆ ಹೇಳ್ಕೊಡ್ತೀನಿ. ನಿಮ್ಮ ಒಂದು ವೆಬ್ಸೈಟ್ಸ್ಗೆ ಬಂದ್ಬಿಟ್ಟು ರಿಸಲ್ಟ್ ಬಂದು ಎರಡು ಗಂಟೆಗಾದ್ರೆ ಪೋಸ್ಟ್ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಎರಡು ಗಂಟೆಯಲ್ಲಿ ನೀವು ನಿಮ್ಮ ಒಂದು ರಿಸಲ್ಟ್ಸ್ ಅನ್ನ ಚೆಕ್ ಮಾಡ್ಕೋಬಹುದು. ಸ್ಟೂಡೆಂಟ್ಸ್ ಒಂದು ನೆನಪಿರ್ಲಿ, ಇಲ್ಲಿ ಎರಡು ಗಂಟೆ ಅಂತ ಹೇಳಿದ್ದಾರೆ. ಒನ್ ಅವರ್ ಮುಂಚೆ ಆದ್ರೂ ವೆಬ್ಸೈಟಿಗೆ ಬರ್ಬೋದು, ಇಲ್ಲ ಅಂತಂದ್ರೆ ಒಂದು ಹಾಫ್ ಅನ್ ಅವರ್ ಲೇಟ್ ಆಗಾದ್ರೂ ಬರ್ಬೋದು. ಬಟ್ ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಆಗಿ ಇವತ್ತು ನಿಮ್ಮ ಒಂದು ರಿಸಲ್ಟ್ ಆದ್ರೆ ಡಿಕ್ಲೇರ್ ಆಗುತ್ತೆ. ಓಕೆನಾ? ನೋಡಿ, ಇವತ್ತು ಡಿಕ್ಲೇರ್ ಆಗುವಂತಹ ರಿಸಲ್ಟ್ ಅನ್ನ ಸಿಂಪಲ್ ಆಗಿ ನಿಮ್ಮ ಒಂದು ಮೊಬೈಲ್ ಅಲ್ಲೇ ನೋಡ್ಬೋದು. ನೀವು ಯಾವುದೇ ತರದ ಬ್ರೌಸರ್ಗೆ ಬಂದು ನೀವು ನಿಮ್ಮ ಒಂದು ಬ್ರೌಸರ್ ಅಲ್ಲಿ ನೋಡಿ, ಜಸ್ಟ್ ಈಗ ನಾನು ಏನೊಂದು ವೆಬ್ಸೈಟ್ ಅನ್ನ ಹೇಳ್ತೀನಿ, ಅದೇ ಒಂದು ವೆಬ್ಸೈಟ್ ಅಲ್ಲಿ ನಿಮ್ಗೆ ರಿಸಲ್ಟ್ ಆದ್ರೆ ಅನೌನ್ಸ್ ಮಾಡುವಂತದ್ದು. ಕೆ ಎ ಅಂತ ಸರ್ಚ್ ಮಾಡಿ ನಿಮ್ಗೆ Karnataka examination results twenty twenty five ಅಲ್ಲಿ ಈ ಒಂದು K A results K C E T announce ಆದ್ರೆ ಆಗೋದಿಲ್ಲ, ಅಥವಾ ನಿಮ್ಗೆ ಬೇರೆ ಯಾವುದೇ ಒಂದು ವೆಬ್ಸೈಟ್ ಅಲ್ಲಿ ನಿಮ್ಮ ಒಂದು ರಿಸಲ್ಟ್ಸ್ ಆದ್ರೆ ಡಿಕ್ಲೇರ್ ಆಗೋದಿಲ್ಲ. ನಿಮ್ಗೆ ರಿಸಲ್ಟ್ ಅನೌನ್ಸ್ ಆಗುವಂತದ್ದು one and only K E A website ಅಲ್ಲಿ. ಓಕೆನಾ? ನಿಮ್ಮ ಒಂದು ಮೊಬೈಲ್ ಎಲ್ಲ ನೀವು ಕೂತಿರೋ ಜಾಗದಿಂದಲೇ ನೀವೆಲ್ಲರಿಗಿಂತ ಮುಂಚೆ ರಿಸಲ್ಟ್ ಅನ್ನು ಆದ್ರೆ ನೋಡ್ಕೋಬಹುದು ಹಾಕಿರುತ್ತೆ. ಕೆ ಎ ವೆಬ್ಸೈಟಿಗೆ ಬಂದು ಇಲ್ಲಿ ತ್ರೀ ಡಾಟ್ಸ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ಕೂಡಲೇ ಇಲ್ಲಿ ನಿಮಗೆ ಪ್ರವೇಶ ಅಂತ ಇರುತ್ತೆ. ಪ್ರವೇಶ ಮೇಲೆ ಕ್ಲಿಕ್ ಮಾಡಿದ್ರೆ U G C E T twenty twenty five ಅಂತ ಒಂದು ಆಪ್ಷನ್ ಕಾಣ್ತಿದೆ. ಅದರ ಮೇಲೆ ಕ್ಲಿಕ್ ಮಾಡಿ. ಅದರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಇವತ್ತು ಮಧ್ಯಾಹ್ನ ಹ- ಎರಡು ಗಂಟೆಗೆ ಆದ್ರೆ ಈ ಒಂದು ವೆಬ್ಸೈಟ್ ಅಲ್ಲಿ ಅಪ್ಡೇಟ್ ಆಗುತ್ತೆ. ಯು ಜಿ ಸಿ ಇ ಟಿ ಎರಡ್ ಸಾವಿರದ ಇಪ್ಪತ್ತೈದರ ಒಂದು ಕೆ ಸಿ ಇ ಟಿ ಫಲಿತಾಂಶ ಲಿಂಕ್ ಅಂತ ಹೇಳಿ ಆ ಒಂದು ಲಿಂಕ್ ಮೇಲೆ ಜಸ್ಟ್ ಕ್ಲಿಕ್ ಮಾಡಿ ನಿಮ್ಮ ಒಂದು ಸಿ ಇ ಟಿ ನಂಬರ್ ಅನ್ನ ಎಂಟರ್ ಮಾಡಿದ್ರೆ ನಿಮ್ಮ ಒಂದು ರ್ಯಾಂಕಿಂಗ್ ಎಲ್ಲಾನು ಸಹ ತೋರಿಸುತ್ತೆ. ಇಂಜಿನಿಯರಿಂಗ್ ರ್ಯಾಂಕಿಂಗ್ ಆಗಿರ್ಬೋದು, B S C nursing ranking ಆಗಿರ್ಬೋದು, ಅಗ್ರಿಕಲ್ಚರ್ ಯಾರಾದ್ರೆ ಬರ್ತಿರ್ತಾರೆ ಅಗ್ರಿಕಲ್ಚರ್ ರ್ಯಾಂಕಿಂಗ್ ಆಗಿರ್ಬೋದು, ವೆಟರ್ನರಿ ರ್ಯಾಂಕಿಂಗ್ ಆಗಿರ್ಬೋದು. ಈ ರೀತಿ ಕೆ ಸಿ ಇ ಟಿ ಮೂಲಕ ಯಾವ್ಯಾವ ರ್ಯಾಂಕಿಂಗ್ ಅನ್ನ ಕೋರ್ಸ್ಗಳಿಗೆ ಅನೌನ್ಸ್ ಮಾಡಬೇಕು ಎಲ್ಲ ಒಂದು ರ್ಯಾಂಕಿಂಗ್ ಅನ್ನು ಸಹ ನಿಮ್ಗೆ ಸಿಗುತ್ತೆ. ಇವತ್ತು ಮಧ್ಯಾಹ್ನ ಎರಡು ಗಂಟೆಗೆ ನಿಮ್ಗೆ ನಿಮ್ಮ ಒಂದು ರಿಸಲ್ಟ್ ಅನ್ನ ಅನೌನ್ಸ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಕೆ ಎ ಕಡೆಯಿಂದಾನೆ ಒಂದು ಕನ್ಫರ್ಮೇಶನ್ ಅನ್ನ ಕೊಟ್ಟಿದ್ದಾರೆ. ಜೊತೆಗೆ ನಿಮ್ಗೆ ಒಂದು ಹನ್ನೊಂದುವರೆಗೆ.
ಕೆ ಎ ಆಫೀಸಲ್ಲಿ ಹೈಯರ್ ಎಜುಕೇಶನ್ ಮಿನಿಸ್ಟರ್ ಕಡೆಯಿಂದ ಕೆ ಸಿ ಇ ಟಿ result ಅನ್ನು ಅನೌನ್ಸ್ ಮಾಡ್ತಾರೆ. ಅದೆಲ್ಲಾನು ನಾವು ಪ್ರೆಸ್ ಪ್ರೆಸ್ ಚಾನಲ್ಸ್ ಅಲ್ಲಿ ಒಂದು ಪ್ರೆಸ್ ಮೀಟ್ ಎಲ್ಲಾನು ಮಾಡ್ತಾರೆ, ನಾವು ಸಹ ಅದನ್ನ ನೋಡ್ಬೋದು. ಎರಡು ಗಂಟೆಗೆ ಹೇಳಿದಾರೆ, ಒನ್ ಅವರ್ ಮುಂಚೆ ಆದ್ರೂ ಬರ್ಬೋದು, ಇಲ್ಲ ಅಂತ ಅಂದ್ರೆ ಒಂಚೂರು ಲೇಟ್ ಆದ್ರೂ ಬರ್ಬೋದು. ಬಟ್ ಹಂಡ್ರೆಡ್ ಪರ್ಸೆಂಟ್ ಆಗಿ ನಿಮ್ಗೆ ರಿಸಲ್ಟ್ ಆದ್ರೆ ಅನೌನ್ಸ್ ಆಗುತ್ತೆ. ನೀವೆಲ್ಲಾನು ಎರಡು ಗಂಟೆ ಆ ರೇಂಜಿಗೆ ನೋಡಿ ಹಂಡ್ರೆಡ್ ಪರ್ಸೆಂಟ್ ಆಗಿ ನಿಮ್ಮ ಒಂದು ರಿಸಲ್ಟ್ ಲಿಂಕ್ ಅನ್ನ ಇದೇ ಒಂದು ವೆಬ್ಸೈಟ್ ಅಲ್ಲಿ ಕೊಟ್ಟಿರ್ತಾರೆ. ಬೇರೆ ಯಾವುದೇ ತರದ ವೆಬ್ಸೈಟ್ಸ್ ಅಲ್ಲಿ ಆಗ್ಲಿ ಅಥವಾ ವಾಟ್ಸ್ಆಪ್ ಚಾನಲ್ಸ್ ಅಲ್ಲಿ ಆಗ್ಲಿ ಅಥವಾ ಬೇರೆ ಒಂದು ಕಡೆ ಎಲ್ಲೂ ನಿಮ್ಗೆ ರಿಸಲ್ಟ್ ಆದ್ರೆ ಸಿಗೋದಿಲ್ಲ. ಇದೇ ಒಂದು ವೆಬ್ಸೈಟ್ ಅಲ್ಲಿ ನಿಮ್ಗೆ ಸಿಗುವಂತದ್ದು. ನಾನು ಏನೊಂದು ತೋರಿಸ್ಕೊಟ್ಟೆ ಅಷ್ಟು ಸ್ಟೆಪ್ಸ್ ಅನ್ನ ಫಾಲೋ ಮಾಡಿ ನೀವು ನಿಮ್ಮ ಕೂತಿರೋ ಜಾಗದಲ್ಲೇ ನಿಮ್ಮ ಒಂದು ರಿಸಲ್ಟ್ ಅನ್ನ ಆದ್ರೆ ನೀವು ನೋಡ್ಕೋಬಹುದು, ಓಕೆನಾ? ನಿಮ್ಮೆಲ್ಲ ಒಂದು ಫ್ರೆಂಡ್ಸ್ಗೂ ಸಹ ಆಲ್ the best ಅಂತ ವಿಶ್ ಮಾಡಿ, ಅವರನ್ನು ಸಹ ನಿಮ್ಗೆ ವಿಶ್ ಮಾಡ್ತಾರೆ. ಕಾಮೆಂಟ್ ಸೆಕ್ಷನ್ ಅಲ್ಲಿ ನಾನು ಸಹ ನೋಡ್ತೀನಿ. ಜೊತೆಗೆ ನಿಮ್ಗೆ ಏನ್ ರ್ಯಾಂಕಿಂಗ್ ಬರ್ಬೇಕು ಅಂತ ಅನ್ಕೊಂಡಿದ್ರು, ಏನೊಂದು ರಿಸಲ್ಟ್ ಅನ್ನ ಎಕ್ಸ್ಪೆಕ್ಟ್ ಮಾಡ್ತಿದ್ರು, ಆ ಒಂದು ರಿಸಲ್ಟ್ ನಿಮ್ಗೆ ಸಿಗ್ಲಿ ಅಂತ ಹೇಳ್ಬಿಟ್ಟು ನಮ್ಮ ಒಂದು Mahi masters YouTube channel ಕಡೆಯಿಂದ ಎಲ್ರಿಗೂ ಸಹ ವಿಶ್ ಮಾಡ್ತಿದ್ದೀನಿ. Wishing you very all the best for your K C E T twenty twenty five results. ಮುಂದೆ ಎಲ್ಲ ರೀತಿಯ ಕೌನ್ಸಿಲಿಂಗ್ ಅಪ್ಡೇಟ್ಸ್ ಜೊತೆಗೆ ಸಿಗ್ತಾ ಇರೋಣ. ಕೌನ್ಸಿಲಿಂಗ್ ಯಾವ ರೀತಿ ಪಾರ್ಟಿಸಿಪೇಟ್ ಮಾಡಬೇಕು, ನೆಕ್ಸ್ಟ್ ಸ್ಟೆಪ್ ಏನು, ರಿಸಲ್ಟ್ ಬಂದಿದ್ದ ಆದ್ಮೇಲೆ ಏನೆಲ್ಲ ಒಂದು ರೂಲ್ಸ್ ಅನ್ನ ನೀವು ಫಾಲೋ ಮಾಡಬೇಕು ಅಂತ ಹೇಳ್ಬಿಟ್ಟು ಮುಂದೆ ಎಲ್ಲ ತರಹದ ಕಂಟೆಂಟ್ ಅನ್ನ ಕೊಡ್ತಿರ್ತೀನಿ. ಸೊ ಚಾನಲ್ಗೆ ಲೈಕ್, ಸಬ್ಸ್ಕ್ರೈಬ್ ಅನ್ನ ಮಾಡ್ಕೊಳ್ಳಿ. ಇದು ಇವತ್ತಿನ ಮಾಹಿತಿ ಆಗಿತ್ತು. ಮುಂದೆ ಎಲ್ಲ ರೀತಿಯ ಹೆಚ್ಚು ಹೆಚ್ಚಿನ ಅಪ್ಡೇಟ್ಸ್ ಜೊತೆಗೆ ಸಿಗ್ತಾ ಇರೋಣ. ಅಲ್ಲಿಯ ತನಕ take care and keep watching Mahi Masters for more updates.